ಸೋಮವಾರಪೇಟೆ ಯಡವನಾಡು ಯಡವರೆ ಅರಣ್ಯದಲ್ಲಿ ಮರಗಳ ಹನನದ ಕೂಗು ಮತ್ತೆ ಮತ್ತೆ ಮಾರ್ದನಿಸುತ್ತಲೇ ಇದೆ. ಇಲ್ಲಿ ಬೇಲಿ ಎದ್ದು ಹೊಲಮೈದ ಹಾಗೇ ಇದೆ. ಅರಣ್ಯ ಇಲಾಖೆಯ ಕಾರ್ಯವೈಖರಿ. ಇತ್ತೀಚೆಗಷ್ಟೇ ಯಡವರೆ ಮೀಸಲು ಅರಣ್ಯದಲ್ಲಿ ಕಳ್ಳರ ಗ್ಯಾಂಗ್ ಮರಗಳನ್ನು ಕದ್ದು ಸಾಗಿಸ್ತಾ ಇದ್ದ ಸಂದರ್ಭ ಅರಣ್ಯ ಇಲಾಖೆ ಕಳ್ಳರ ಗ್ಯಾಂಗ್ ಅನ್ನ ಪತ್ತೆ ಹಚ್ಚಿತ್ತು. ಆದರೆ ಈ ಪ್ರಕರಣ ಚಾಲ್ತಿಯಲ್ಲೇ ಇರುವಾಗಲೇ ಮತ್ತೊಂದು ಭಯಾನಕ ಮರಗಳ್ಳತನದ ಪ್ರಕರಣ ಬೆಳಕಿಗೆ ಬಂದಿದೆ. ಯಡವರೆ ಗ್ರಾಮದ ದಯಾನಂದ ಅಲಿಯಾಸ್ ರಂಜೆ ಎಂಬುವರು ಇದೇ ಗ್ರಾಮದಲ್ಲಿ ಭವ್ಯ ಬಂಗಲೆಯನ್ನ ನಿರ್ಮಿಸ್ತಾ ಇದ್ದು, ತೇಗದ ಮರಗಳನ್ನು ಅರಣ್ಯದಲ್ಲಿ ಕದ್ದು ತಂದು ತನ್ನದೇ ತೋಟದಲ್ಲಿ ಶೇಖರಿಸಿ ಮನೆಗೆ ಬೇಕಾದ ಪೀಠೋಪಕರಣಗಳನ್ನು ಅಲ್ಲಿಯೇ ತಯಾರು ಮಾಡಿ ಮನೆ ನಿರ್ಮಿಸ್ತಾ ಇದ್ದಾರೆ ಎಂಬ ಮಾಹಿತಿ ಮೇರೆಗೆ ಎಸಿಎಫ್ ಗೋಪಾಲ್ ನಿರ್ದೇಶನದಂತೆ ಆರ್ಎಫ್ಒ ಶೈಲೇಂದ್ರ ಅವರ ಮಾರ್ಗದರ್ಶನದಲ್ಲಿ ಅರಣ್ಯ ಇಲಾಖೆಯವರು ಕಾರ್ಯಾಚರಣೆ ನಡೆಸಿದ್ದಾರೆ. ಇಲಾಖೆ ಸಿಬ್ಬಂದಿ ಸರ್ಚ್ ವಾರೆಂಟ್ ಸಹಿತ ದಯಾನಂದ್ ಎಂಬುವರ ಮನೆ ಮೇಲೆ ದಾಳಿ ನಡೆಸಿದ್ದು, ದಾಳಿಯ ಸಂದರ್ಭ ಮನೆಯ ಒಂದು ರೂಮಿನಲ್ಲಿ ಶೇಖರಿಸಿಟ್ಟ ತೇಗದ ಹಲಗೆ ಮತ್ತು ಮನೆಗೆ ಬಳಸಿದ ಕಿಟಕಿ, ಬಾಗಿಲು ಇವುಗಳೆಲ್ಲ ಸೇರಿದಂತೆ ಒಟ್ಟು ಇನ್ನೂರು ಸೇಫ್ಟಿಗೂ ಹೆಚ್ಚು ತೇಗದ ಮರಗಳನ್ನು ಬಳಕೆ ಮಾಡಿರುವುದು ಕಂಡುಬಂದಿದೆ. ಈ ಪ್ರಕರಣದ ಜಾಡು ಹಿಡಿದು ಹೊರಟ ಅರಣ್ಯ ಸಿಬ್ಬಂದಿ ಮೀಸಲು ಅರಣ್ಯದ ಒಳಗೆ ತಲೆ ಎತ್ತಿ ನಿಂತಿದ್ದ ಬೃಹದಾಕಾರದ ಹದಿನೆಂಟು ತೇಗದ ಮರಗಳು ಕಳ್ಳರ ಕೊಡಲಿ ಏಟಿಗೆ ಧರೆಗೆ ಉರುಳಿರುವುದು ಕಂಡುಬಂದಿದೆ. ತನಿಖೆ ಸಾಗ್ತಾ ಹೋದಂತೆ ಹದಿನೆಂಟು ಮರಗಳ ನಾಶಕ್ಕೆ ಮುಖ್ಯ ಕಾರಣಕರ್ತ ಅರಣ್ಯ ಇಲಾಖೆಯ ಋಣ ತಿಂದು ದ್ರೋಹ ಬಗಿತಾ ಇದ್ದ ಆರ್ಆರ್ಟಿ ಸಿಬ್ಬಂದಿ ವಿನೋದ್ ಹಾಗೂ ಇನ್ನೊಬ್ಬ ಡಿಆರ್ಎಫ್ಒ ಉಲ್ಲಾಸ್ ಎಂದು ತನಿಖೆಯಿಂದ ಮಾಹಿತಿ ಹೊರಬಿದ್ದಿದೆ. ಈ ವಿನೋದ್ ಕಳೆದ ವಾರವಷ್ಟೇ ತಗಲಾಕಿಕೊಂಡ ಕಳ್ಳರ ಗ್ಯಾಂಗ್ನ ಮಾಸ್ಟರ್ ಮೈಂಡ್ ಈತ. ಕಳೆದ ಪ್ರಕರಣದಲ್ಲಿ ತಲೆಮರೆಸಿಕೊಂಡು ಕೆಲ ದಿನಗಳ ಕಾಲ ನಾಪತ್ತೆಯಾಗಿದ್ದ. ನಂತರ ಬೇಲ್ ಪಡೆದು ನ್ಯಾಯಾಲಯಕ್ಕೆ ಹಾಜರಾಗಿದ್ದು, ವಿಚಾರಣೆಗೆ ಬರುವಂತೆ ಅರಣ್ಯ ಇಲಾಖೆ ನೋಟಿಸ್ ಕೊಟ್ಟು ಸಮಯ ನೀಡಿತ್ತು. ಆ ಸಮಯಕ್ಕೆ ಬಾರದೆ ಗಂಟೆಗಟ್ಟಲೆ ಅಧಿಕಾರಿಗಳನ್ನ ಸತಾಯಿಸಿ ಅಲ್ಲಿಯೂ ಉದ್ದಟತನವನ್ನ ಮೆರೆದಿದ್ದ. ನಂತರ ವಿಚಾರಣೆಯ ವೇಳೆ ಅಧಿಕಾರಿಗಳು ಆತನನ್ನ ವಿಚಾರಣೆಗೆ ಒಳಪಡಿಸದೆ ಅವನ ಹೇಳಿಕೆಯನ್ನಷ್ಟೇ ಪಡೆದು ಕಳಿಸಿದ್ದಾರೆ. ಅಲ್ಲದೆ ಈ ಪ್ರಕರಣ ಮಾಸುವ ಮುನ್ನವೇ ಮತ್ತೊಂದು ಭಯಾನಕ ಮರಕಳ್ಳತನದ ಕೃತ್ಯಕ್ಕೆ ವಿನೋದ್ ಸಾಕ್ಷಿಯಾಗಿದ್ದಾನೆ ಎಂದು ತಿಳಿದುಬಂದಿದೆ. ಇವೆಲ್ಲವನ್ನೂ ನೋಡುತ್ತಾ ಹೋದರೆ ಮೇಲಾಧಿಕಾರಿಗಳ ಕೃಪಾ ಕಟಾಕ್ಷ ಈತನ ಮೇಲೆ ಬಲವಾಗಿದೆ ಎಂದು ಕಂಡುಬರುತ್ತದೆ. ಇನ್ನು ಭವ್ಯ ಬಂಗಲೆಯ ವಿಷಯಕ್ಕೆ ಬಂದರೆ ಮಾಲೀಕನಾದ ದಯಾನಂದ್ ಬೆಂಗಳೂರಿನಲ್ಲಿ ಉದ್ಯಮಿಯಾಗಿದ್ದುಕೊಂಡು ಅಡ್ಡದಾರಿ ಮೂಲಕ ಮನೆ ಕಟ್ಟುತ್ತಿರುವುದು ನಾಚಿಕೆಗೇಡಿನ ಸಂಗತಿಯಾಗಿದೆ. ಸದ್ಯ ಈ ಪ್ರಕರಣವನ್ನ ಅಧಿಕಾರಿಗಳು ಬಯಲಿಗೆ ಎಳಿತಾ ಇದ್ದಂತೆ ತನ್ನ ಸಾಮರ್ಥ್ಯವನ್ನ ತೋರಲು ಮುಂದಾಗಿದ್ದು, ರಾಜ್ಯ ಮಟ್ಟದ ನಾಯಕರ ಆಪ್ತರೊಂದಿಗೆ ಇಲ್ಲಿನ ಅಧಿಕಾರಿಗಳಿಗೆ ಮನವೊಲಿಸುವ ಯತ್ನ ಮಾಡಿದ್ದಾನೆ ಎಂದು ವಿಶ್ವಾಸಾರ್ಹ ಮೂಲಗಳಿಂದ ತಿಳಿದುಬಂದಿದೆ. ಆದರೆ ಇಲ್ಲಿನ ಅಧಿಕಾರಿಗಳು ಯಾವುದೇ ಒತ್ತಡಕ್ಕೆ ಮಣಿಯದೆ ಇಂದು ದಯಾನಂದ್ ಮನೆ ಹಾಗೂ ಅರಣ್ಯದಲ್ಲಿ ತನಿಖೆ ಚುರುಕುಗೊಳಿಸಿದ್ದಾರೆ. ತನಿಖೆಯಲ್ಲಿ ಇಲಾಖೆಯ ಕೆಲ ಕಾಣದ ಕೈಗಳು ಈ ಪ್ರಕರಣದಲ್ಲಿ ಕೈಜೋಡಿಸಿವೆ ಎಂದು ಕಂಡುಬಂದಿದ್ದು, ಈ ಪ್ರಕರಣದ ತನಿಖೆಯಿಂದ ಗಸ್ತು ಇಲಾಖೆಯ ಎಸಿಎಫ್ ಗಾನಶ್ರೀಗೆ ವರ್ಗಾಯಿಸಲಾಗಿದ್ದು, ಅಧಿಕಾರಿಗಳು ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸಿ ಯಾರೊಬ್ಬರ ಒತ್ತಡ ಹಾಗೂ ಆಮಿಷಕ್ಕೆ ಒಳಗಾಗದೆ ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ ಎಂಬುದನ್ನು ಎತ್ತಿ ಹಿಡಿಯಬೇಕಿದೆ.
ಎಷ್ಟು ಇದು?
ಏಳು ಎತ್ತಿಡ್ಬೇಕು ಇವನ್ನ ಒಂದ್ ಕಡೆ ಆಚೆಗೆ, ಇಲ್ಲ ಅಂದ್ರೆ ಗೊತ್ತಾಗಲ್ಲ.
ಮನೆ ಹತ್ರ ಗಾಡಿ ಇದೆಯಾ? ಗಾಡಿ ನಂಬರ್, ಹಾಂ, ಗಾಡಿ number.
Kodagu channel special report Dushyanth Kumar, Somwarpet.
ಅವ್ರು ರೇಂಜರ್ ಹತ್ರ ಮಾತಾಡಿ, ಆಲ್ರೆಡಿ ಮಾತಾಡಿದ್ದಾರೆ ಅಂತ ಹೇಳ್ಬಿಡಿ. ಅದೇ ವಿಷಯ ವಿಷಯನ ಹೇಳಿದಾರಂತೆ ರೇಂಜರ್ ಹತ್ರ.
ಎಲ್ಲ ಕರೀತಿದ್ದಾರೆ ಸರ್.
ರೇಂಜರ್ ಜೊತೆ ಎಲ್ಲ ಹೇಳವ್ರೆ ಅಂತ ಹೇಳ್ತಾರೆ.